ಚಿನ್ನಯ್ಯ ಯಾವ ರೀತಿ ಬುರುಡೆ ಬಿಟ್ಟ, ಯಾವ ರೀತಿ ಯಾಮಾರಿಸ್ದ, ಈತನ ಹಿಂದೆ ಯಾವ ಟೀಮ್ ಕೆಲಸ ಮಾಡ್ತು, ಅವರು ಎಲ್ಲಿ ಷಡ್ಯಂತ್ರ ರೂಪಿಸಿದ್ರು, ಇವರ ಪ್ಲಾನ್ ಏನಾಗಿತ್ತು, ಎಲ್ಲವೂ ಕೂಡ ಈಗ ಒಂದೊಂದೇ ಒಂದೊಂದೇ ಆಚೆ ಬರ್ತಾ ಇದೆ. ನಕಲಿ ಬುರುಡೆಯನ್ನ ತಂದು ಈ ಚಿನ್ನಯ್ಯ ತಗಲಾಕೊಂಡ. ದೊಡ್ಡದಾಗಿ ಹೇಳಿದ್ನಲ್ಲ, ಒಂದು ಶವದ ಬುರುಡೆಯನ್ನ ತಗೊಂಬರ್ತೀನಿ, ಇದರ ರೀತಿ ಇನ್ನೂ ನೂರಾರು ಶವಗಳಿದೆ, ನಾನು ತೋರಿಸಿದಲ್ಲಿ ನೀವು ಅಗೆದ್ರೆ ಅವೆಲ್ಲವೂ ಕೂಡ ಸಿಗುತ್ತೆ. ಆತನ ಮಾತು ಕೇಳಿ ಇವರು ಮೂರ್ ಮೂರು ಹಿಟಾಚಿ ತಗೊಂಡು ಹೋಗಿದ್ದೇ ಬಂತು, ಅವನು ಹೇಳಿದಲ್ಲೆಲ್ಲ ಅಗದಿದ್ದೇ ಬಂತು, ಸಿಕ್ಕಿದ್ದೇನು? SIT ಉತ್ತರ ಕೊಡಬೇಕು. ನಕಲಿ ಬುರುಡೆಯನ್ನ ತಂದಿದ್ದೀತ, ಆರಂಭದಲ್ಲಿ ತಂದಿದ್ದು ನಕಲಿ ಬುರುಡೆ, ಅದನ್ನ ತಂದು ಈತ ತಗಲಾಕೊಂಡ. SIT ಅಧಿಕಾರಿಗಳ ಒಂದೇ ಒಂದು ಪ್ರಶ್ನೆಗೆ ಚಿನ್ನಯ್ಯ ಕಕ್ಕಾಬಿಕ್ಕಿಯಾದ. ಜುಲೈ 11ನೇ ತಾರೀಕು ಇದನ್ನ ನಾನೇ ಅಗೆದು ತಂದಿದ್ದೇನೆ ಅಂತ ಹೇಳ್ದ. ಆ ಬುರುಡೆನ ಟೇಬಲ್ ಮೇಲೆ ಇಟ್ಟು ನ್ಯಾಯಾಲಯದಲ್ಲಿ 164 ಸ್ಟೇಟ್ಮೆಂಟ್ ಬೇರೆ ರೆಕಾರ್ಡ್ ಮಾಡಿಸ್ದ, 164 ಸ್ಟೇಟ್ಮೆಂಟ್ ಅನ್ನ ಕೊಟ್ಟ. ಅದೇ ಆಧಾರದಲ್ಲಿ ಬುರುಡೆಯನ್ನ ಫಾರೆನ್ಸಿಕ್ಗೆ ಕಳಿಸಿದ್ರು SIT ಅವರು. ಈತ 164 ಸ್ಟೇಟ್ಮೆಂಟ್ ಕೊಟ್ಟು ಆದ್ಮೇಲೆ ಆ ಸ್ಟೇಟ್ಮೆಂಟ್ ನ ಆಧಾರದಲ್ಲಿ ಈ ಬುರುಡೆಯನ್ನ ಫಾರೆನ್ಸಿಕ್ಗೆ ಕಳಿಸ್ಕೊಟ್ರು ವಿಶೇಷ ತನಿಖಾ ತಂಡದವರು. ತನಿಖೆಯ ಸಂದರ್ಭದಲ್ಲಿ ಗೊಂದಲ ಸೃಷ್ಟಿ ಮಾಡ್ತು ಈ ತಲೆ ಬುರುಡೆ. ಬುರುಡೆ ಎಲ್ಲಿಂದ ತಂದೆ ಅಂತ ಕೇಳಿದ್ರೆ ಚಿನ್ನಯ್ಯನ ಹತ್ರ ಯಾವುದೇ ಉತ್ತರ ಇಲ್ಲ. ಎಲ್ಲಿಂದ ತಂದೆ ಈ ಬುರುಡೆಯನ್ನ, ಎಲ್ಲಿ ಸಿಕ್ತು, ಹಲವು ಪ್ರಶ್ನೆಗಳನ್ನ ವಿಶೇಷ ತನಿಖಾ ತಂಡ ಇದೇ ಮಾಸ್ಕ್ ಮ್ಯಾನ್ಗೆ ಮಾಡುವಂತ ಕೆಲಸ ಮಾಡ್ತು. ಆದರೆ ಒಂದೇ ಒಂದು ಉತ್ತರ ಈ ಮಾಸ್ಕ್ ಮ್ಯಾನ್ ನಿಂದ ಬರಲಿಲ್ಲ. ಗಲಿಬಿಲಿಯಾದ, ವಿಲವಿಲ ಅಂತ ಒದ್ದಾಡಿದ ಡಿಜಿಪಿ ಮೊಹಾಂತಿ ಇರುವ ಡಿಜಿಪಿ ಮೊಹಾಂತಿ ಅವರು ಚಿನ್ನಯ್ಯನನ್ನ ನಿರಂತರವಾಗಿ ವಿಚಾರಣೆಗೆ ಒಳಪಡಿಸಿದ್ರು. ಅವರೇ ಅಖಾಡಕ್ಕಿಳಿದ್ರು. ಬುರುಡೆನ ನಾನ್ ತಂದಿಲ್ಲ ಅಂತ ಆಗ ಚಿನ್ನಯ್ಯ ಯೂ ಟರ್ನ್ ಹೊಡಿತಾನೆ. ಈ ಬುರುಡೆಯನ್ನ ನಾನ್ ತಂದಿಲ್ಲ ಅಂತ ಹೇಳ್ತಾನೆ. ಚಿನ್ನಯ್ಯ ತಂದು ಕೊಟ್ಟ ಬುರುಡೆ ಒಂದು ಲ್ಯಾಬ್ನದ್ದು ವೀಕ್ಷಕರೇ. ನೋಡಿ, ಬಹಳ ಗಂಭೀರವಾದಂತಹ ವಿಚಾರ. ಚಿನ್ನಯ್ಯ ತಂದು ಕೊಟ್ಟ ಬುರುಡೆ ಏನಿತ್ತಲ್ಲ, ಆ ಬುರುಡೆ ಒಂದು ಲ್ಯಾಬ್ನಿಂದ ತಂದಿದ್ದು. ಈತ ಎಲ್ಲೋ ಅಗದಿದ್ದನ್ನ ತಂದು ಕೊಟ್ಟಿದ್ದಲ್ಲ, ಒಂದು ಲ್ಯಾಬ್ನಿಂದ ಈತ ತಂದಿದ್ದು. ಲ್ಯಾಬ್ನಿಂದ ಬುರುಡೆ ತಂದು ಕೊಟ್ಟಿದ್ಯಾರು ಅಂತ ಪ್ರಶ್ನೆ ಮಾಡ್ತಾರೆ ತಿರ್ಗಾ. ಆಯ್ತು, ನೀನ್ ಲ್ಯಾಬ್ನಿಂದ ತಗೊಂಬಂದ, ಲ್ಯಾಬ್ನಿಂದ ತಂದು ಕೊಟ್ಟವ್ರು ಯಾರು ನಿನಗೆ? ಅದಕ್ಕೆ ಈ ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಹತ್ರ ಉತ್ತರ ಇಲ್ಲ. ಸೊ ಈ ಎಲ್ಲ ವಿಚಾರಗಳು ಕೂಡ SITಯ ಸಂಶಯಕ್ಕೆ ಕಾರಣ ಆಯ್ತು. ಇವನ್ ಇಡೀ ರಾಜ್ಯ ಪ್ರಶ್ನೆ ಮಾಡಿದ್ದಷ್ಟೇ. ಆತ ತಲೆಬುರುಡೆ ತಂದು ಕೊಟ್ಟ ಮೇಲೆ ಆತನ ಮಾತನ್ನ ಕೇಳಿ ನೀವು ವಿಶೇಷ ತನಿಖಾ ತಂಡ ರಚನೆ ಮಾಡಿದ್ರಲ್ಲ, ಆತನನ್ನ ಯಾಕೆ ವಿಚಾರಣೆಗೆ ಒಳಪಡಿಸಲಿಲ್ಲ? ನಿನಗೆ ಈ ತಲೆಬುರುಡೆ ಬಂದಿದ್ದೆಲ್ಲಿಂದ?
ನಿನಗೆ ಹೂತಿಟ್ಟ ಶವವನ್ನು ಅಗೆಯೋದಕ್ಕೆ ಪರ್ಮಿಷನ್ ಕೊಟ್ಟವ್ರು ಯಾರು? ಇವೆಲ್ಲವೂ ಕೂಡ ಪ್ರಶ್ನೆಯಾಗಿ ಉಳಿತು. ಆದ್ರೆ SIT finally ಆತನನ್ನ ವಿಚಾರಣೆಗೆ ಒಳಪಡಿಸಿದೆ. ಆಗ ಒಂದೊಂದೇ ವಿಚಾರಗಳು ಆಚೆ ಬಂದಿದೆ. ಈ ಒಂದು ಬುರುಡೆ ನಕಲಿ ಬುರುಡೆ, ಇದನ್ನ ಮತ್ತೊಂದು ಲ್ಯಾಬ್ನಿಂದ ತಂದಿದ್ದು ಅಂತ ಹೇಳಿ ಬುರುಡೆನು ಕಳ್ಳತನ ಮಾಡ್ಕೊಂಡು ತಗೊಂಬಂದಿದ್ದಾರೆ ಇವರು. ಅದು ಅಸಲಿ ಕೂಡ ಅಲ್ಲ, ನಕಲಿ. ಫೈನ್. ಇನ್ನ ಮುಂದುವರೆದು ಮುಸುಗುದಾರಿ ಚಿನ್ನಯ್ಯನ ಅಸಲಿ ಮುಖವಾಡ ಬಟಾ ಬಯಲಾಗಿದೆ. ಅದನ್ನ ಇನ್ನೂ ಅಷ್ಟು ವಿಚಾರಗಳ ಬಗ್ಗೆ ನಾವು ಹೇಳ್ತೀವಿ ಬ್ರೇಕ್ ಆದ್ಮೇಲೆ. ಚಿನ್ನಯ್ಯ ಯಾವ ರೀತಿ ಬುರುಡೆ ಬಿಟ್ಟ, ಯಾವ ರೀತಿ ಯಾಮಾರಿಸ್ದ, ಈತನ ಹಿಂದೆ ಯಾವ ಟೀಮ್ ಕೆಲಸ ಮಾಡ್ತು, ಅವರು ಎಲ್ಲಿ ಷಡ್ಯಂತ್ರ ರೂಪಿಸಿದ್ರು, ಇವರ ಪ್ಲಾನ್ ಏನಾಗಿತ್ತು, ಎಲ್ಲವೂ ಕೂಡ ಈಗ ಒಂದೊಂದೇ ಒಂದೊಂದೇ ಆಚೆ ಬರ್ತಾ ಇದೆ. ನಕಲಿ ಬುರುಡೆಯನ್ನ ತಂದು ಈ ಚಿನ್ನಯ್ಯ ತಗಲಾಕೊಂಡ. ದೊಡ್ಡದಾಗಿ ಹೇಳಿದ್ನಲ್ಲ, ಒಂದು ಶವದ ಬುರುಡೆಯನ್ನ ತಗೊಂಬರ್ತೀನಿ, ಇದರ ರೀತಿ ಇನ್ನೂ ನೂರಾರು ಶವಗಳಿದೆ, ನಾನು ತೋರಿಸಿದಲ್ಲಿ ನೀವು ಅಗೆದ್ರೆ ಅವೆಲ್ಲವೂ ಕೂಡ ಸಿಗುತ್ತೆ. ಆತನ ಮಾತು ಕೇಳಿ ಇವರು ಮೂರ್ ಮೂರು ಹಿಟಾಚಿ ತಗೊಂಡು ಹೋಗಿದ್ದೇ ಬಂತು, ಅವನು ಹೇಳಿದಲ್ಲೆಲ್ಲ ಅಗದಿದ್ದೇ ಬಂತು, ಸಿಕ್ಕಿದ್ದೇನು? SIT ಉತ್ತರ ಕೊಡಬೇಕು. ನಕಲಿ ಬುರುಡೆಯನ್ನ ತಂದಿದ್ದೀತ, ಆರಂಭದಲ್ಲಿ ತಂದಿದ್ದು ನಕಲಿ ಬುರುಡೆ, ಅದನ್ನ ತಂದು ಈತ ತಗಲಾಕೊಂಡ. SIT ಅಧಿಕಾರಿಗಳ ಒಂದೇ ಒಂದು ಪ್ರಶ್ನೆಗೆ ಚಿನ್ನಯ್ಯ ಕಕ್ಕಾಬಿಕ್ಕಿಯಾದ. ಜುಲೈ 11ನೇ ತಾರೀಕು ಇದನ್ನ ನಾನೇ ಅಗೆದು ತಂದಿದ್ದೇನೆ ಅಂತ ಹೇಳ್ದ. ಆ ಬುರುಡೆನ ಟೇಬಲ್ ಮೇಲೆ ಇಟ್ಟು ನ್ಯಾಯಾಲಯದಲ್ಲಿ 164 ಸ್ಟೇಟ್ಮೆಂಟ್ ಬೇರೆ ರೆಕಾರ್ಡ್ ಮಾಡಿಸ್ದ, 164 ಸ್ಟೇಟ್ಮೆಂಟ್ ಅನ್ನ ಕೊಟ್ಟ. ಅದೇ ಆಧಾರದಲ್ಲಿ ಬುರುಡೆಯನ್ನ ಫಾರೆನ್ಸಿಕ್ಗೆ ಕಳಿಸಿದ್ರು SIT ಅವರು. ಈತ 164 ಸ್ಟೇಟ್ಮೆಂಟ್ ಕೊಟ್ಟು ಆದ್ಮೇಲೆ ಆ ಸ್ಟೇಟ್ಮೆಂಟ್ ನ ಆಧಾರದಲ್ಲಿ ಈ ಬುರುಡೆಯನ್ನ ಫಾರೆನ್ಸಿಕ್ಗೆ ಕಳಿಸ್ಕೊಟ್ರು ವಿಶೇಷ ತನಿಖಾ ತಂಡದವರು. ತನಿಖೆಯ ಸಂದರ್ಭದಲ್ಲಿ ಗೊಂದಲ ಸೃಷ್ಟಿ ಮಾಡ್ತು ಈ ತಲೆ ಬುರುಡೆ. ಬುರುಡೆ ಎಲ್ಲಿಂದ ತಂದೆ ಅಂತ ಕೇಳಿದ್ರೆ ಚಿನ್ನಯ್ಯನ ಹತ್ರ ಯಾವುದೇ ಉತ್ತರ ಇಲ್ಲ. ಎಲ್ಲಿಂದ ತಂದೆ ಈ ಬುರುಡೆಯನ್ನ, ಎಲ್ಲಿ ಸಿಕ್ತು, ಹಲವು ಪ್ರಶ್ನೆಗಳನ್ನ ವಿಶೇಷ ತನಿಖಾ ತಂಡ ಇದೇ ಮಾಸ್ಕ್ ಮ್ಯಾನ್ಗೆ ಮಾಡುವಂತ ಕೆಲಸ ಮಾಡ್ತು. ಆದರೆ ಒಂದೇ ಒಂದು ಉತ್ತರ ಈ ಮಾಸ್ಕ್ ಮ್ಯಾನ್ ನಿಂದ ಬರಲಿಲ್ಲ. ಗಲಿಬಿಲಿಯಾದ, ವಿಲವಿಲ ಅಂತ ಒದ್ದಾಡಿದ ಡಿಜಿಪಿ ಮೊಹಾಂತಿ ಅವರು ಚಿನ್ನಯ್ಯನನ್ನ ನಿರಂತರವಾಗಿ ವಿಚಾರಣೆಗೆ ಒಳಪಡಿಸಿದ್ರು. ಅವರೇ ಅಖಾಡಕ್ಕಿಳಿದ್ರು. ಬುರುಡೆನ ನಾನ್ ತಂದಿಲ್ಲ ಅಂತ ಆಗ ಚಿನ್ನಯ್ಯ ಯೂ ಟರ್ನ್ ಹೊಡಿತಾನೆ. ಈ ಬುರುಡೆಯನ್ನ ನಾನ್ ತಂದಿಲ್ಲ ಅಂತ ಹೇಳ್ತಾನೆ. ಚಿನ್ನಯ್ಯ ತಂದು ಕೊಟ್ಟ ಬುರುಡೆ ಒಂದು ಲ್ಯಾಬ್ನದ್ದು ವೀಕ್ಷಕರೇ. ನೋಡಿ, ಬಹಳ ಗಂಭೀರವಾದಂತಹ ವಿಚಾರ. ಚಿನ್ನಯ್ಯ ತಂದು ಕೊಟ್ಟ ಬುರುಡೆ ಏನಿತ್ತಲ್ಲ, ಆ ಬುರುಡೆ ಒಂದು ಲ್ಯಾಬ್ನಿಂದ ತಂದಿದ್ದು. ಈತ ಎಲ್ಲೋ ಅಗದಿದ್ದನ್ನ ತಂದು ಕೊಟ್ಟಿದ್ದಲ್ಲ, ಒಂದು ಲ್ಯಾಬ್ನಿಂದ ಈತ ತಂದಿದ್ದು. ಲ್ಯಾಬ್ನಿಂದ ಬುರುಡೆ ತಂದು ಕೊಟ್ಟಿದ್ಯಾರು ಅಂತ ಪ್ರಶ್ನೆ ಮಾಡ್ತಾರೆ ತಿರ್ಗಾ. ಆಯ್ತು, ನೀನ್ ಲ್ಯಾಬ್ನಿಂದ ತಗೊಂಬಂದ, ಲ್ಯಾಬ್ನಿಂದ ತಂದು ಕೊಟ್ಟವ್ರು ಯಾರು ನಿನ್ಗೆ?
ಅದಕ್ಕೆ ಈ ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಹತ್ರ ಉತ್ತರ ಇಲ್ಲ. ಸೊ ಈ ಎಲ್ಲ ವಿಚಾರಗಳು ಕೂಡ SITಯ ಸಂಶಯಕ್ಕೆ ಕಾರಣ ಆಯಿತು. ಇವನ್ ಇಡೀ ರಾಜ್ಯ ಪ್ರಶ್ನೆ ಮಾಡಿದ್ದಷ್ಟೇ. ಆತ ತಲೆಬುರುಡೆ ತಂದು ಕೊಟ್ಟ ಮೇಲೆ ಆತನ ಮಾತನ್ನ ಕೇಳಿ ನೀವು ವಿಶೇಷ ತನಿಖಾ ತಂಡ ರಚನೆ ಮಾಡಿದ್ರಲ್ಲ, ಆತನನ್ನ ಯಾಕೆ ವಿಚಾರಣೆಗೆ ಒಳಪಡಿಸಲಿಲ್ಲ? ನಿನಗೆ ಈ ತಲೆಬುರುಡೆ ಬಂದಿದ್ದೆಲ್ಲಿಂದ? ನಿನಗೆ ಹೂತಿಟ್ಟ ಶವವನ್ನು ಅಗೆಯೋದಕ್ಕೆ ಪರ್ಮಿಷನ್ ಕೊಟ್ಟವ್ರು ಯಾರು? ಇವೆಲ್ಲವೂ ಕೂಡ ಪ್ರಶ್ನೆಯಾಗಿ ಉಳಿತು. ಆದ್ರೆ SIT finally ಆತನನ್ನ ವಿಚಾರಣೆಗೆ ಒಳಪಡಿಸಿದೆ. ಆಗ ಒಂದೊಂದೇ ವಿಚಾರಗಳು ಆಚೆ ಬಂದಿದೆ. ಈ ಒಂದು ಬುರುಡೆ ನಕಲಿ ಬುರುಡೆ, ಇದನ್ನ ಮತ್ತೊಂದು ಲ್ಯಾಬ್ನಿಂದ ತಂದಿದ್ದು ಅಂತ ಹೇಳಿ ಬುರುಡೆನು ಕಳ್ಳತನ ಮಾಡ್ಕೊಂಡು ತಗೊಂಡ್ಬಂದಿದ್ದಾರೆ ಇವರು. ಅದು ಅಸಲಿ ಕೂಡ ಅಲ್ಲ, ನಕಲಿ. ಫೈನ್. ಇನ್ನ ಮುಂದುವರೆದು ಮುಸುಗುದಾರಿ ಚಿನ್ನಯ್ಯನ ಅಸಲಿ ಮುಖವಾಡ ಬಟಾ ಬಯಲಾಗಿದೆ. ಅದನ್ನ ಇನ್ನೂ ಅಷ್ಟು ವಿಚಾರಗಳ ಬಗ್ಗೆ ನಾವು ಹೇಳ್ತೀವಿ ಬ್ರೇಕ್ ಆದ್ಮೇಲೆ. ಚಿನ್ನಯ್ಯ ಯಾವ ರೀತಿ ಬುರುಡೆ ಬಿಟ್ಟ, ಯಾವ ರೀತಿ ಯಾಮಾರಿಸ್ದ, ಈತನ ಹಿಂದೆ ಯಾವ ಟೀಮ್ ಕೆಲಸ ಮಾಡ್ತು, ಅವರು ಎಲ್ಲಿ ಷಡ್ಯಂತ್ರ ರೂಪಿಸಿದ್ರು, ಇವರ ಪ್ಲಾನ್ ಏನಾಗಿತ್ತು, ಎಲ್ಲವೂ ಕೂಡ ಈಗ ಒಂದೊಂದೇ ಒಂದೊಂದೇ ಆಚೆ ಬರ್ತಾ ಇದೆ. ನಕಲಿ ಬುರುಡೆಯನ್ನ ತಂದು ಈ ಚಿನ್ನಯ್ಯ ತಗಲಾಕೊಂಡ. ದೊಡ್ಡದಾಗಿ ಹೇಳಿದ್ನಲ್ಲ, ಒಂದು ಶವದ ಬುರುಡೆಯನ್ನ ತಗೊಂಬರ್ತೀನಿ, ಇದರ ರೀತಿ ಇನ್ನೂ ನೂರಾರು ಶವಗಳಿದೆ, ನಾನು ತೋರಿಸಿದಲ್ಲಿ ನೀವು ಅಗೆದ್ರೆ ಅವೆಲ್ಲವೂ ಕೂಡ ಸಿಗುತ್ತೆ. ಆತನ ಮಾತು ಕೇಳಿ ಇವರು ಮೂರ್ ಮೂರು ಹಿಟಾಚಿ ತಗೊಂಡು ಹೋಗಿದ್ದೇ ಬಂತು, ಅವನು ಹೇಳಿದಲ್ಲೆಲ್ಲ ಅಗದಿದ್ದೇ ಬಂತು, ಸಿಕ್ಕಿದ್ದೇನು? SIT ಉತ್ತರ ಕೊಡಬೇಕು. ನಕಲಿ ಬುರುಡೆಯನ್ನ ತಂದಿದ್ದೀತ, ಆರಂಭದಲ್ಲಿ ತಂದಿದ್ದು ನಕಲಿ ಬುರುಡೆ, ಅದನ್ನ ತಂದು ಈತ ತಗಲಾಕೊಂಡ. SIT ಅಧಿಕಾರಿಗಳ ಒಂದೇ ಒಂದು ಪ್ರಶ್ನೆಗೆ ಚಿನ್ನಯ್ಯ ಕಕ್ಕಾಬಿಕ್ಕಿಯಾದ. ಜುಲೈ 11ನೇ ತಾರೀಕು ಇದನ್ನ ನಾನೇ ಅಗೆದು ತಂದಿದ್ದೇನೆ ಅಂತ ಹೇಳ್ದ. ಆ ಬುರುಡೆನ ಟೇಬಲ್ ಮೇಲಿಟ್ಟು ನ್ಯಾಯಾಲಯದಲ್ಲಿ 164 ಸ್ಟೇಟ್ಮೆಂಟ್ ಬೇರೆ ರೆಕಾರ್ಡ್ ಮಾಡಿಸ್ದ, 164 ಸ್ಟೇಟ್ಮೆಂಟ್ ಅನ್ನ ಕೊಟ್ಟ. ಅದೇ ಆಧಾರದಲ್ಲಿ ಬುರುಡೆಯನ್ನ ಫಾರೆನ್ಸಿಕ್ಗೆ ಕಳಿಸಿದ್ರು SIT ಅವರು. ಈತ 164 ಸ್ಟೇಟ್ಮೆಂಟ್ ಕೊಟ್ಟು ಆದ್ಮೇಲೆ ಆ ಸ್ಟೇಟ್ಮೆಂಟ್ ನ ಆಧಾರದಲ್ಲಿ ಈ ಬುರುಡೆಯನ್ನ ಫಾರೆನ್ಸಿಕ್ಗೆ ಕಳಿಸ್ಕೊಟ್ರು ವಿಶೇಷ ತನಿಖಾ ತಂಡದವರು. ತನಿಖೆಯ ಸಂದರ್ಭದಲ್ಲಿ ಗೊಂದಲ ಸೃಷ್ಟಿ ಮಾಡ್ತು ಈ ತಲೆ ಬುರುಡೆ. ಬುರುಡೆ ಎಲ್ಲಿಂದ ತಂದೆ ಅಂತ ಕೇಳಿದ್ರೆ ಚಿನ್ನಯ್ಯನ ಹತ್ರ ಯಾವುದೇ ಉತ್ತರ ಇಲ್ಲ. ಎಲ್ಲಿಂದ ತಂದೆ ಈ ಬುರುಡೆಯನ್ನ, ಎಲ್ಲಿ ಸಿಕ್ತು, ಹಲವು ಪ್ರಶ್ನೆಗಳನ್ನ ವಿಶೇಷ ತನಿಖಾ ತಂಡ ಇದೇ ಮಾಸ್ಕ್ ಮ್ಯಾನ್ಗೆ ಮಾಡುವಂತ ಕೆಲಸ ಮಾಡ್ತು. ಆದರೆ ಒಂದೇ ಒಂದು ಉತ್ತರ ಈ ಮಾಸ್ಕ್ ಮ್ಯಾನ್ ನಿಂದ ಬರಲಿಲ್ಲ. ಗಲಿಬಿಲಿಯಾದ, ವಿಲವಿಲ ಅಂತ ಒದ್ದಾಡಿದ ಡಿಜಿಪಿ ಮೊಹಾಂತಿ ಅವರು ಚಿನ್ನಯ್ಯನನ್ನ ನಿರಂತರವಾಗಿ ವಿಚಾರಣೆಗೆ ಒಳಪಡಿಸಿದ್ರು. ಅವರೇ ಅಖಾಡಕ್ಕಿಳಿದ್ರು. ಬುರುಡೆಯನ್ನ ನಾನ್ ತಂದಿಲ್ಲ ಅಂತ ಆಗ ಚಿನ್ನಯ್ಯ ಯೂ ಟರ್ನ್ ಹೊಡಿತಾನೆ. ಈ ಬುರುಡೆಯನ್ನ ನಾನ್ ತಂದಿಲ್ಲ ಅಂತ ಹೇಳ್ತಾನೆ.
ಚಿನ್ನಯ್ಯ ತಂದು ಕೊಟ್ಟ ಬುರುಡೆ ಒಂದು ಲ್ಯಾಬ್ನದ್ದು ವೀಕ್ಷಕರೇ. ನೋಡಿ, ಬಹಳ ಗಂಭೀರವಾದಂತಹ ವಿಚಾರ. ಚಿನ್ನಯ್ಯ ತಂದು ಕೊಟ್ಟ ಬುರುಡೆ ಏನಿತ್ತಲ್ಲ, ಆ ಬುರುಡೆ ಒಂದು ಲ್ಯಾಬ್ನಿಂದ ತಂದಿದ್ದು. ಈತ ಎಲ್ಲೋ ಅಗದಿದ್ದನ್ನ ತಂದು ಕೊಟ್ಟಿದ್ದಲ್ಲ, ಒಂದು ಲ್ಯಾಬ್ನಿಂದ ಈತ ತಂದಿದ್ದು. ಲ್ಯಾಬ್ನಿಂದ ಬುರುಡೆ ತಂದು ಕೊಟ್ಟಿದ್ ಯಾರು ಅಂತ ಪ್ರಶ್ನೆ ಮಾಡ್ತಾರೆ ತಿರ್ಗಾ. ಆಯ್ತು, ನೀನ್ ಲ್ಯಾಬ್ನಿಂದ ತಗೊಂಬಂದ, ಲ್ಯಾಬ್ನಿಂದ ತಂದು ಕೊಟ್ಟವ್ರು ಯಾರು ನಿನ್ಗೆ? ಅದಕ್ಕೆ ಈ ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಹತ್ರ ಉತ್ತರ ಇಲ್ಲ. ಸೊ ಈ ಎಲ್ಲ ವಿಚಾರಗಳು ಕೂಡ SITಯ ಸಂಶಯಕ್ಕೆ ಕಾರಣ ಆಯ್ತು. ಇವನ್ ಇಡೀ ರಾಜ್ಯ ಪ್ರಶ್ನೆ ಮಾಡಿದ್ದಷ್ಟೇ. ಆತ ತಲೆಬುರುಡೆ ತಂದು ಕೊಟ್ಟ ಮೇಲೆ ಆತನ ಮಾತನ್ನ ಕೇಳಿ ನೀವು ವಿಶೇಷ ತನಿಖಾ ತಂಡ ರಚನೆ ಮಾಡಿದ್ರಲ್ಲ, ಆತನನ್ನ ಯಾಕೆ ವಿಚಾರಣೆಗೆ ಒಳಪಡಿಸಲಿಲ್ಲ? ನಿನಗೆ ಈ ತಲೆಬುರುಡೆ ಬಂದಿದ್ದೆಲ್ಲಿಂದ? ನಿನಗೆ ಹೂತಿಟ್ಟ ಶವವನ್ನು ಅಗೆಯೋದಕ್ಕೆ ಪರ್ಮಿಷನ್ ಕೊಟ್ಟವ್ರು ಯಾರು? ಇವೆಲ್ಲವೂ ಕೂಡ ಪ್ರಶ್ನೆಯಾಗಿ ಉಳಿತು. ಆದ್ರೆ SIT finally ಆತನನ್ನ ವಿಚಾರಣೆಗೆ ಒಳಪಡಿಸಿದೆ. ಆಗ ಒಂದೊಂದೇ ವಿಚಾರಗಳು ಆಚೆ ಬಂದಿದೆ. ಈ ಒಂದು ಬುರುಡೆ ನಕಲಿ ಬುರುಡೆ, ಇದನ್ನ ಮತ್ತೊಂದು ಲ್ಯಾಬ್ನಿಂದ ತಂದಿದ್ದು ಅಂತ ಹೇಳಿ ಬುರುಡೆನು ಕಳ್ಳತನ ಮಾಡ್ಕೊಂಡು ತಗೊಂಬಂದಿದ್ದಾರೆ ಇವರು. ಅದು ಅಸಲಿ ಕೂಡ ಅಲ್ಲ, ನಕಲಿ. ಫೈನ್. ಇನ್ನ ಮುಂದುವರೆದವು, ಮುಸುಗುದಾರಿ ಚಿನ್ನಯ್ಯನ ಅಸಲಿ ಮುಖವಾಡ ಬಟಾ ಬಯಲಾಗಿದೆ. ಅದನ್ನ ಇನ್ನೂ ಅಷ್ಟು ವಿಚಾರಗಳ ಬಗ್ಗೆ ನಾವು ಹೇಳ್ತೀವಿ ಬ್ರೇಕ್ ಆದ್ಮೇಲೆ.